ಸರ್ಕಾರ ಅದರ ಕರ್ತವ್ಯನ ಮಾಡಿದೆ. ಪ್ರತಿ ಮೂರು ತಿಂಗಳಿಗೆ ಜಿಲ್ಲಾಡಳಿತ, ತಾಲೂಕು ಆಡಳಿತ ಮೀಟಿಂಗ್ ಮಾಡಿ ಪರಿಶಿಷ್ಟ ಜಾತಿ ಕುಂದುಕೊರತೆಗಳನ್ನು ಆಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದೆ. ಆದರೆ ಅಧಿಕಾರಿಗಳು ಮಾಡ್ತಾರೆ ಏನಪ್ಪ ಅಂದರೆ, ಯಾವುದೇ ಸೂಕ್ತ ಕ್ರಮ ಕೈಗೊಳ್ತಾ ಇಲ್ಲ. ಅಧಿಕಾರಿಗಳು ಸ್ಥಳೀಯ ರಾಜಕಾರಣಿಗಳ ಕೈಗೊಂಬೆ ಕೆಲಸ ಮಾಡ್ತಿರೋದ್ರಿಂದ ಅಲ್ಲಿ ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ನೊಂದ್ ಇವತ್ತು ಬಡವರು, ದಲಿತರು, ಕೂಲಿ ಕಾರ್ಮಿಕರ ಭಾವನೆ ತುಂಬ ಇದೆ. ಅಧಿಕಾರಿಗಳು ಸಂಪೂರ್ಣವಾಗಿ ತಾತ್ಸಾರ ಮನೋಭಾವನೆ ನಡ್ಕೊಂಡು ಇವತ್ತು ತಾಲೂಕಲ್ಲಿ ಒಂದು ಈ ಸಮಸ್ಯೆ ಉದ್ಭವ ಮಾಡೋ ಕಾರಣ ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಅಧಿಕಾರಿಗಳು ಅವರು ಸುಮ್ಮನೆ ಲೆಟರ್ ಕೊಡ್ತಾರೆ. ಮೂರು ತಿಂಗಳು ಆಗಿಲ್ಲ, ಆರು ತಿಂಗಳು, ಒಂದು ವರ್ಷ ಆದಮೇಲೆ ಅವರು ಅನುಪಾಲನಾ ವರದಿಯನ್ನು ಜಾರಿ ಮಾಡಿದಾಗ ಇಲ್ಲಿ ಬಡವರಿಗೆ ನ್ಯಾಯ ಸಿಗಲ್ಲ. ಹಂಗಾಗಿ ಎಲ್ಲ ಮುಂದಿನ ಹೋರಾಟಗಳನ್ನು ಯಾವ ರೀತಿ ರೂಪಿಸಬೇಕು, ಹಿರಿಯ ಕಿರಿಯ ಮತ್ತು ನಮ್ಮ ನಾಯಕರುಗಳ ಸಮ್ಮುಖದಲ್ಲಿ ಸಭೆ ಕರೆದು ತಾಲೂಕಲ್ಲಿ ಬೃಹತ್ತಾದಂಥ ಒಂದು ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡು ಆಡಳಿತ ವಿರುದ್ಧ ನಾವು ಹೋರಾಟ ಮಾಡೋಕ್ಕೆ ಇವತ್ತು ಒಂದು ತೀರ್ಮಾನ ತಗೊಂಡಿದ್ದೀವಿ. ಇದೇ ಮಿನಿ ವಿಧಾನಸೌಧದ ಬಾಗಿಲಲ್ಲಿ ತೀರ್ಮಾನ ತಗೊಂಡಿದ್ದೀವಿ. ಇನ್ನೂ ಜನ ಬರಬೇಕಾಗಿದೆ. ತೀರ್ಮಾನ ಕೈಗೊಂಡು ಮುಂದಿನ ದಿನ ಏನು ಮಾಡಬೇಕು ಅನ್ನೋದನ್ನ ನಾವು ನಿರ್ಧಾರ ತಿಳಿಸ್ತೀವಿ ತಮಗೆ ಪತ್ರಿಕೆ. ಆದರೆ ಚನ್ನರಾಯಪಟ್ಟಣದಲ್ಲಿ ವಿಶೇಷವಾಗಿ ಒಂದು ಕಾನೂನು ಇದೆ. ಒಂದು ವರ್ಷಕ್ಕೆ ಒಂದ್ಸಲಿ ಕರೀತಾರೆ. ಆ ಮೀಟಿಂಗಲ್ಲಿ ತೀರ್ಮಾನ ಆಗಂತಂದ್ರೂ ಪ್ರೋಗ್ರೆಸ್ ಮಾಡಲ್ಲ. ಇವತ್ತು ಅರಣ್ಯ ಇಲಾಖೆಯವರು ದಲಿತರ ಭೂಮಿನ ಒತ್ತುವರಿ ಮಾಡ್ಕೊಂಡವ್ರೆ. ಒತ್ತುವರಿ ಮಾಡ್ಕೊಂಡು ದಲಿತರ ಮೇಲೆ ದೌರ್ಜನ್ಯ ಮಾಡಿ ಕೇಸ್ ಮಾಡೋ ಅಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಅರಣ್ಯ ಇಲಾಖೆ ಭೂಮಿನೇ ಹೋಗಿಲ್ಲ. ಈಗ ನಮ್ಮ ಗ್ಯಾರಳ್ಳಿ ಮಹಾಲಕ್ಷ್ಮಿ ಅಂತ ಹೇಳಿ ಅವ್ರ ಸರ್ವೆ ನಂಬರು ನೂರ ಅರವತ್ತೊಂದು ಸರ್ವೆ ನಂಬರು, ಅಲ್ಲಿ ಸುಮಾರು ಎಂಬತ್ತು ತೆಂಗಿನ ಗಿಡಗಳನ್ನ ಕಿತ್ತಾಕವ್ರೆ. ಕಿತ್ತ ಸರ್ಕಾರಿ ಅವರಿಗೆ ಮಂಜೂರಾಗಿರ್ತಕ್ಕಂಥ ಜಾಗ, ಕೊಂಡ್ಕೊಂಡಿರ್ತಕ್ಕಂಥ ಜಾಗ ದೌರ್ಜನ್ಯ ಮಾಡೋರು. ಈ ಬಗ್ಗೆ ನಾವು ಹಲವಾರು ಬಾರಿ ಆರು ತಿಂಗಳಿಂದ ಡಿ ವೈ ಎಸ್ ಪಿ ಸಾಹೇಬರಿಗೆ ತಹಸೀಲ್ದಾರ್ ಮುಖಾಂತರ ಹೇಳಿದ್ದೀವಿ. ಇಂಥವೆಲ್ಲ ದುರಂತಗಳ ನಾವು ಮೀಟಿಂಗಲ್ಲಿ ತಂದು ಸಬ್ಜೆಕ್ಟ್ನ ನಾವು ಮಾತಾಡಿದಾಗ ಒಕ್ಕೂರಿಂದ ನಾವು ಅದನ್ನ ತೀರ್ಮಾನ ತಗೊಂಡಿದ್ದೀವಿ. ಇದು ಸಹ ಪ್ರೋಗ್ರೆಸ್ ಆಗಿಲ್ಲ. ಮತ್ತೆ ಕೆರೆಚಿಕೆರೆಹಳ್ಳಿ ಸರ್ವೆ ನಂಬರು, ಮತ್ತೆ ಕುರುವಂಕ ಅನ್ನೋ ಒಂದು ಗ್ರಾಮ, ಅಣತಿ ಅನ್ನೋದು ಒಂದು ಗ್ರಾಮ, ಇದೆಲ್ಲ ಅರಣ್ಯ ಇಲಾಖೆ ನಮಗೆ ದೌರ್ಜನ್ಯ ಮಾಡೋರೆ. ಕುರುವಂಕ ಗ್ರಾಮದಲ್ಲಿ ಇವತ್ತೇನಾಗಿದೆ, ಎರಡು ಎಕರೆ ಭೂಮಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡ್ ಸಾವಿರದ ಇಸ್ವಿಲಿ ಮಾಯಮ್ಮ ಅಂತೇಳಿ ಒಬ್ಬ ಮಹಿಳೆ, ವಯೋವೃದ್ಧೆ, ಅಲ್ಲಿ ಹತ್ತು ಕುಟುಂಬ ದಲಿತವ್ರೆ, ಮೂವತ್ತು ಕುಟುಂಬ ವಾಸ, ಹತ್ತು ಹತ್ತು ಮನೆಯಲ್ಲಿ ಮೂವತ್ತು ಕುಟುಂಬ ವಾಸ ಮಾಡ್ತಾ ಇದೆ. ಎರಡು ಎಕರೆ ಹದಿನೈದು ಕೋಟಿ ಜಮೀನನ್ನ ಇವತ್ತು ಸರ್ಕಾರ ಮಂಜೂರು ಮಾಡಿದೆ. ಆ ಭೂಮಿಯಲ್ಲಿ ಬೇರೆ ಮೇಲ್ಜಾತಿಯವರು, ತೋಟ ತುಡುಕಿಯವರು, ಇನ್ನೂರು ಮುನ್ನೂರು ತೆಂಗಿಡ ಇರ್ತಕ್ಕಂಥವ್ರು, ಶ್ರೀಮಂತವರಿಗೆ ಇವತ್ತು ಸರ್ಕಾರ ಯಾವುದೇ ಆದೇಶ ಇಲ್ಲದೆ ಅವರು ಮನೆ ನಿರ್ಮಾಣ ಮಾಡ್ಕೊಂಡವ್ರೆ. ನೀವು ಹೋಗಿ ಅಳತೆ ಮಾಡಿ ಅಂತಂದ್ರೆ ತಹಸೀಲ್ದಾರ್ ಒಂಥರ ಆಡ್ತಾರೆ, ಆ ಬೇರೆ ಬೇರೆ ಅಧಿಕಾರಿಗಳು ಒಂಥರ ಆಡ್ತಾರೆ. ಹಂಗಾಗಿ ಇದು ರಾಜಕೀಯ ಪ್ರೇರಣೆ ಆಗಿದೆ. ದಯಮಾಡಿ ನಾನು ಹೇಳೋದಿಷ್ಟೇ, ಸರ್ಕಾರಿ ಆಸ್ತಿ ತಹಸೀಲ್ದಾರ್ ಅವರವರು, ನೀವು ನಿಮ್ಮ ಆಸ್ತಿನ ನೀವು ಪೊಲೀಸ್ ರಕ್ಷಣೆ ಕೊಟ್ಟು ನೀವು ಅಳತೆ ಮಾಡಿಸಿ ಸ್ವಾಮಿ. ಫಸ್ಟು ಅಳತೆ ಮಾಡಿಸಿ ನೀವು. ಇಲ್ಲಿ ಏನಾಗಿದೆ, ಕಾನೂನು ಪ್ರಕಾರ ಕಾನೂನು ಪ್ರಕಾರ ಎಲ್ಲ ವರ್ಗಕ್ಕೂ ಎಲ್ಲ ಜಾತಿಗೂ ಬಡವರಿಗೆ ನಿವೇಶನವನ್ನು ರೋಸ್ಟರ್ ಮೂಲಕ ಹಂಚಿಕೆ ಮಾಡಬೇಕಾಗಿದೆ. ದಯಮಾಡಿ ಇದನ್ನ ಆಗಲಿಲ್ಲ ಅಂತ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಇಲ್ಲಿಗ ಮುಂದಿನ ದಿನಗಳಲ್ಲಿ ಬೇರೆ ತರದ ಕಾರ್ಯಕ್ರಮ ಹಾಕತ್ತೀವಿ. ಒಂದು ತಿಂಗಳು ಎರಡು ತಿಂಗಳಾದ್ರೂ ಮೇಕೆ ಕೇಳಕ್ಕಲ್ಲ.